ಆರೋಗ್ಯ ವ್ಯವಸ್ಥೆಯನ್ನು ಸದೃಢಗೊಳಿಸಲು ಅನುಸರಿಸಬೇಕಾದ ಉತ್ತಮ ಅಭ್ಯಾಸಗಳು ಹಾಗೂ ಬಜೆಟ್ನಲ್ಲಿ ರೂಪಿಸಬಹುದಾದ ಯೋಜನೆಗಳ ಕುರಿತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಇಂದು ಖಾಸಗಿ ಹಾಗೂ ಸರ್ಕಾರಿ ವೈದ್ಯಕೀಯ ಸಂಸ್ಥೆಗಳ ಮುಖ್ಯಸ್ಥರ ಜೊತೆಗೆ ಸಮಾಲೋಚನೆ ನಡೆಸಿದರು ವೈದ್ಯರಾದ ಡಾ ದೇವಿಶೆಟ್ಟಿ ಡಾ ಮಂಜುನಾಥ್ ಡಾ ವಿ ಲೋಕೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಬಳಿಕ ಸಚಿವ ದಿನೇಶ್ ಗುಂಡೂರಾವ್ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಐಸಿಯು ಚಿಕಿತ್ಸೆ ವ್ಯವಸ್ಥೆಯನ್ನು ಮತ್ತಷ್ಟು ಬಲಪಡಿಸುವ ಅಗತ್ಯವಿದೆ ಎಂದು ತಜ್ಞರು ಸಲಹೆ ನೀಡಿದ್ದಾರೆ ಈ ಬಾರಿಯ ಬಜೆಟ್ನಲ್ಲಿ ತಾಲೂಕು ಜಿಲ್ಲಾ ಆಸ್ಪತ್ರೆಗಳಲ್ಲಿರುವ ಐಸಿಯು ಚಿಕಿತ್ಸಾ ಘಟಕದ ಸಿಬ್ಬಂದಿಯ ನಿಯೋಜನೆಗೆ ಒತ್ತು ನೀಡಲಾಗುವುದು ನರ್ಸಿಂಗ್ ಕೋರ್ಸ್ಗಳನ್ನು ತಾಲೂಕು ಜಿಲ್ಲಾ ಆಸ್ಪತ್ರೆಗಳಲ್ಲಿ ತೆರೆಯಲು ಸಲಹೆ ಕೇಳಿಬಂದಿದೆ ಎಂದು ಹೇಳಿದರು

ಅದು ಒಳ್ಳೆಯ ಸಲಹೆಗೆ ಕೊಟ್ಟಿದ್ದಾರೆ ಮತ್ತು ಇರುವಂಥ ನಮ್ಮ ಆಸ್ಪತ್ರೆಗಳಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗಳು ತಾಲೂಕು ಜಿಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲಿ ಅದು ಟೀಚಿಂಗ್ ಫೆಸಿಲಿಟೀಸನ್ನು ಮಾಡಿಕೊಂಡು ಡಿಪ್ಲೊಮಾ ಕೋರ್ಸ್ಗಳನ್ನು ನೀವು ಆಸ್ಪತ್ರೆಗಳಲ್ಲಿ ಪ್ರಾರಂಭ ಮಾಡಿ ಅಂತ ಹೇಳಿದ್ರು ಸೊ ಅವರು ಕೆಲಸ ಮಾಡೋ ಜೊತೆ ಜೊತೆಯಲ್ಲಿ ಅವರು ಇಲ್ಲಿ ಅವರು ಬೇರೆ ಬೇರೆ ಎಕ್ಸ್ಪರ್ಟೀಸನ್ನು ಕೂಡ ಅವರು ಪಡ್ಕೊಡ್ಬೋದು ಮತ್ತು ಕ್ವಾಲಿಫೈ ಆಗ್ಬೋದು ಸೊ ಅದನ್ನು ಇರುವಂಥ ಇದಕ್ಕೆ ನಮಗೆ ಸ್ಟ್ರೆಂಥನ್ ಅಂತ